ಶರ್ಮಿಳಾ, ಈ ನಿನ್ನ ಅಂಗ ಸೌಂದರ್ಯವನ್ನು ನಾನು ಎಷ್ಟು ವರ್ಣಿಸಿದರೂ ಕಡಿಮೆ. ಕೆಂಗುಲಾಬಿ ಅಂತೊಳೆಯುವ ನಿನ್ನ ಕೆಂದುಟಿ, ಮುಂಗುರುಳಿನಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಡು ಗರಕೆ ಅಂತಿರುವ ನಿನ್ನ ಮೈ ಮೇಲಿರುವ ರೋಮಗಳು, ಪರ್ವತದ ನೆತ್ತಿಯ ತುದಿಯಿಂದ ಹರಿಯುವ ಗೆರೆಯಂತಿರುವ ನಿನ್ನ ಸೊಂಟ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ಈ ನಿನ್ನ ಮೈಬಣ್ಣವನ್ನು ನೋಡ್ತಾ ಇದ್ರೆ ಹಾಗೇ ಕಣ್ಣುಗಳಿಂದಾನೇ ನೋಡ್ಬೇಕನ್ನಿಸ್ತಾ ಇದೆ. ನೋಡುವ ಕಣ್ಣುಗಳೆಲ್ಲ ನಿನ್ನನ್ನು ಬಿಗಿದಪ್ಪಿಕೊಳ್ಳಬೇಕೆನ್ನುವ ಆಸೆ ಚಿನ್ನ. ನೀನಿಡುವ ಹೆಚ್ಚಿಗೆ ನಾದಕ್ಕೆ ನನ್ನದೇ ಬಾವುಲಿ ತೆಗೆದುಕೊಳ್ಳುತ್ತೆ ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸ ತುಟಿಗಳಿಂದ ಚಿನ್ನ.
ಗಗನ ನಕ್ಷತ್ರಗಳನ್ನು ಶಬ್ದಗಳನ್ನಾಗಿ ಮಾಡಿಕೊಂಡು, ಮುಗಿಲನ್ನೇ ಹಾಳೆಯಾಗಿ ಮಾಡಿಕೊಂಡು, ಕವಿ ಕಲ್ಪನೆಯಲ್ಲಿ ಬಣ್ಣ ಬಣ್ಣದ ಹೂಗಳನ್ನು ಕೂಡಿಸಿ ತರ ತರದ ಕಟ್ಟೆ ಬರೋ ಮಾಂತ್ರಿಕನೆಂದರೆ ಅದು ಕವಿ ಮಾತ್ರ.
ಓಹೋ, ಹೌದು.
ನೀವು ಕವಿಯಾಗಿ ವರ್ಣನೆ ಮಾಡೋದು ಮೊದಲು ನಿಲ್ಲಿಸಿ. ನಾವೀಗ ಎಷ್ಟು ದಿನ ಅಂತ ಪ್ರೀತಿ ಪ್ರೇಮ ಅಂತ ಪಕ್ಷಿಗಳಂತ ಹಾರಾಡೋದು? ಆದಷ್ಟು ಬೇಗ ನೀವು ನನ್ನನ್ನು ಮದ್ವೆ ಹಾಕಬಾರ್ದು.
ಅರೆ, ಹೀಗೋ ಸಮಾಚಾರ.
ಹಾ, ಮತ್ತೆ
ಅಲ್ಲ, ಊರು ಬಿಟ್ಟು ಹೇಗೋ ಲಾಂಗ್ ಡ್ರೈವ್ ಬಂದಿದ್ದೀವಿ ಎಂದೇ ರಿಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡಿಕೊಂಡು ಫೈವ್ ಸ್ಟಾರ್ ಹೋಟೆಲ್ ನಲ್ಲಿ ಪ್ರಥಮ ರಾತ್ರಿ ಮುಗಿಸೋಣ ಚಿನ್ನ, ಏನಂತೀಯ?
ಹೌದು. Come on darling.